ಸಂವಿಧಾನ ಮತ್ತು ಕಾನೂನಿನ ಮೇಲೆ ನಂಬಿಕೆ ಇದ್ರೆ ಕಾಂಗ್ರೆಸ್ಸಿಗರು ಕಾನೂನು ಹೋರಾಟ ನಡೆಸಲಿ. ಅದನ್ನ ಬಿಟ್ಟು ರಾಜ್ಯಪಾಲರ ವಿರುದ್ಧ ಪ್ರತಿಭಟಿಸಲು ಮುಂದಾಗುವುದು ನಿಮ್ಮ ಸಂಸ್ಕೃತಿಯನ್ನ ತೋರಿಸುತ್ತೆ. ನಿಮ್ಮನ್ನ ಜನರು ಮನೆಗೆ ಕಳುಹಿಸುತ್ತಾರೆ ಎಂದು ಬೆಳಗಾವಿಯ ಸಂಸದ ಜಗದೀಶ್ ಶೆಟ್ಟರ್ ಹೇಳಿದ್ರು. ಅವರು ಇಂದು ಬೆಳಗಾವಿಯಲ್ಲಿ ಕರೆಯಲಾಗಿದ್ದ ಮಾಧ್ಯಮ ಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ್ರು. ರಾಜ್ಯಪಾಲರು ತಜ್ಞರ ಸಲಹೆಯನ್ನ ಪಡೆದು ತನಿಖೆಗೆ ಅನುಮತಿಯನ್ನ ನೀಡಿದ್ದಾರೆ. ಸಿದ್ದರಾಮಯ್ಯನವರು ತಪ್ಪೇ ಮಾಡಿಲ್ಲವೆಂದ್ರೆ ತನಿಖೆಯನ್ನ ಎದುರಿಸಿ ತಾವು ಸಾಚ ಎಂದು ತೋರಿಸಲಿ. ಮೊದಲಿನಿಂದಲೂ ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನಿಸಿದ ಕಾಂಗ್ರೆಸ್ಸಿಗರು ಈಗ ಮತ್ತೆ ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆಗೆ ಸಂವಿಧಾನಬದ್ಧ ಹುದ್ದೆಯನ್ನ ಅವಮಾನಿಸ್ತಾ ಇದ್ದಾರೆ. ದಲಿತ ಪರವಾದ ಸರ್ಕಾರ ಎನ್ನುವವರು ಓರ್ವ ದಲಿತ ರಾಜ್ಯಪಾಲರ ವಿರುದ್ಧ ಪ್ರತಿಭಟಿಸ್ತಾ ಇರುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದ್ರು.
ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗಿತ್ತು, ಇನ್ನೂವರೆಗೆ ಕೊಟ್ಟಿಲ್ಲ. ಹಿಂದೆ ಈಶ್ವರಪ್ಪನವರು ಯಾವ ರೀತಿ ಅವರ ಆಪಾದನೆ ಬಂದಾಗ ತಕ್ಷಣವೇ ಅದ್ರ ವಿರುದ್ಧ ಹೋರಾಟ ಮಾಡಿದ್ರು ನೀವು, ಅವ್ರು ರಾಜೀನಾಮೆ ಕೊಡ್ಬೇಕು, ಅವರು ತಕ್ಷಣ ರಾಜೀನಾಮೆ ಕೊಟ್ಟರು. ಅವ್ರ ಮೇಲೆ ಅದು ಆದ್ಮೇಲೆ ಕ್ಲೀನ್ ಚಿಟ್ಟು ಆಗಿದೆ. ಇಷ್ಟಾದ್ಮೇಲೆ ಇದು ನಿಮ್ಗೆ ಇದು ಈ ರೀತಿಯಾದಂಥ ಇನ್ವೆಸ್ಟಿಗೇಷನ್, ಕಾನೂನು ಪದ್ಧತಿ ಇದ್ರ ಬಗ್ಗೆ ನಿಮ್ಗೆ ಗೌರವ ಇಲ್ಲ ಅಂತಂದ್ರೆ ಬಹುಶಃ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರ್ಲಿಕ್ಕೆ ಅನರ್ಹ ಅಂತ ನಾನು
ಸರ್, ನಾನೆಲ್ಲ ರಾಜ್ಯಪಾಲರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾರೆ ಅವರು ಸಿದ್ದರಾಮಯ್ಯ.
ನಾವು ಒಂದು ಹೇಳಿದ್ರೆ ಅದಕ್ಕೆ ನಾನು ಇಲ್ಲಿವರೆಗೆ ಈಗಾಗಲೇ ಹೇಳಿದೆ, ನಾನು ರಾಜ್ಯಪಾಲರು ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ನಿರ್ಧಾರಕ್ಕೆ ಬಂದ ಮೇಲೆ ಅದು ಸರಿನೋ ತಪ್ಪು ಅನ್ನೋದಕ್ಕೆ ಕೋರ್ಟ್ ಇದೆ, ಕೋರ್ಟು ನ್ಯಾಯಾಲಯ ಇದೆ. ನೀವು ಅಲ್ಲಿ ಹೋಗಿ ಚಾಲೆಂಜ್ ಮಾಡಲಿ, ಯಾರು ಬೇಡ ಅಂತಾರೆ. ಮತ್ತು ಈಗ ನಾನು ಈಗಾಗಲೇ ಹೇಳಿದ ಹಿಂದೆ ಈ ರೀತಿಯಾದ ನಿರ್ಧಾರಗಳನ್ನು ಕೈಗೊಂಡಂತ ಸಂದರ್ಭದಲ್ಲಿ ಹಲವಾರು ರಾಜ್ಯಪಾಲರು ಬೇರೆ ಬೇರೆ ಹಂತದಲ್ಲಿ ಕಳೆದ 20-30 ವರ್ಷದ ಇತಿಹಾಸ ತೆಗೆದುಕೊಂಡು ನೋಡ್ರಿ, ಆ ಸಂದರ್ಭದಲ್ಲಿ ರಾಜ್ಯಪಾಲರು ಏನು ನಿರ್ಧಾರ ಕೈಗೊಂಡಿದ್ರೆ ಆಲ್ಮೋಸ್ಟ್ ಎಲ್ಲವೂ ಓಕೆ ಅಂತ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಅಲ್ಲಿ ಅದು ರಾಜ್ಯಪಾಲ ನಿರ್ಧಾರ ಮಾಡಿದ್ದು ಸರಿ ಅಂತಾನೆ ತೀರ್ಮಾನ ಆಗಿದ್ದಾವೆ.
ಸರ್, ಈ ಪ್ರಕರಣದಲ್ಲಿ ರಾಜಕೀಯ ಹಿತಾಸಕ್ತಿ ಐತಿ. HDK Nirani Jolle ಅವ್ರದ್ದು ಇನ್ನೂ ಬಾಕಿ ಇದೆ, ಅದನ್ನೇ ಕೊಟ್ಟಿಲ್ಲ ಅನ್ನೋದು ಪ್ರಶ್ನೆ ಮಾಡ್ತಾರೆ.
ನಾವು ಒಂದು ಹೇಳ್ತೀನಿ, ಯಾರು ಅಧಿಕಾರದಲ್ಲಿ ಇರ್ತಾರಲ್ಲ ಅವರಿಗೆ ಪ್ರಾಸಿಕ್ಯೂಷನ್ ರಾಜ್ಯಪಾಲರು ಸ್ಯಾಂಕ್ಷನ್ ಮಾಡಬೇಕು. ಈಗ ಕುಮಾರಸ್ವಾಮಿ ಅವರು ಇವತ್ತು ಕೇಂದ್ರ ಮಂತ್ರಿ ಆಗಿದ್ದಾರೆ ಮತ್ತು ನಿರಾಣಿಯವರು, ಜೊಲ್ಲೆಯವರು ಯಾವ ಮಂತ್ರಿ ಸ್ಥಾನ ಮತ್ತೊಂದು ಯಾವುದೂ ಇಲ್ಲ.
ಜೊಲ್ಲೆ ಅವ್ರಿಗೆ ಜೀರೋ ಟ್ರಾಫಿಕ್ ಮಾಡಿದ್ರಲ್ರಿ sir, ಜೀರೋ ಟ್ರಾಫಿಕ್ ಮಾಡಿದ್ರಲ್ರಿ ಅವಾಗ.
Sir, zero zero traffic ಆಗಿದೆ ಸರ್.
ನೋಡಿ, ನಾವು ಒಂದು ಹೇಳ್ತೀನಿ, ಅದು ಕ್ವಶನ್ ಮಾಡ್ರಿ. ನೀವು ಲೀಡರ್ ಆಫ್ ಅಪೋಸಿಷನ್ ಅಲ್ಲ. ಹಿಂದೆ ಜೊಲ್ಲೆಯವ್ರ ಪ್ರಕರಣ ಆದಾಗ ನೀವು ಲೀಡರ್ ಆಫ್ ಅಪೋಸಿಷನ್ ಇದ್ದೀರಿ. ನೀವು ಬಹುಶಃ ನೀವು ಮಾಧ್ಯಮದವ್ರು, ನೀವು ದಯವಿಟ್ಟು ನೀವು ಅದೇ ಅವತ್ತಿನ ರೆಕಾರ್ಡ್ ತಗೊಂಡು ನೋಡ್ರಿ. ಇದರಲ್ಲಿ ಅಸೆಂಬ್ಲಿಯಲ್ಲಿ ಒಂದರ ಶಬ್ದ ಮಾತಾಡಿದ್ರಿ ನೀವು ಆ ಪ್ರಕರಣದ ಬಗ್ಗೆ? ಅವತ್ತೇನೋ ಒತ್ತಾಯ ಮಾಡಿದ್ರಿ, ಅವತ್ತು ಗೌರವ ಮೇಲೆ ಒತ್ತಾಯ ಮಾಡಿದ್ರಿ ನೀವು? ಏನೂ ಮಾಡಿಲ್ಲ ಇವತ್ತು.
ಸರ್, ಈಗ ನಿಮ್ಮ ನಾಯಕರೇ ಅಂದ್ರೆ ಯತ್ನಾಳ್ ಅವರು ವಿಧಾನಸಭೆ ವಿಸರ್ಜಿಸಬೇಕಂತಾರೆ, ವಿಧಾನಸಭೆ ವಿಸರ್ಜಿಸಿ ಚುನಾವಣೆಗೆ ಹೋಗುದು ಒಳ್ಳೇದು ಅಂತ ನೀವೇನ್ ಹೇಳ್ತೀರಿ?
ನೋಡಿ, ವೈಯಕ್ತಿಕವಾದಂತ ಅಭಿಪ್ರಾಯಗಳಿಗೆ ನಾ ರಿಯಾಕ್ಷನ್ ಕೊಡಕ್ ಹೋಗುದಿಲ್ಲ. ವೈಯಕ್ತಿಕವಾದಂತ ಅಭಿಪ್ರಾಯ ಅದು, ಅದು ಅಭಿಪ್ರಾಯ.
ಸರ್,
ಸರ್, ಈಗ ನೀವು ಹಿರಿಯ ರಾಜಕಾರಣಿ ಇದ್ದೀರಿ, ಈ ಪ್ರಕರಣ ಏನಾಗ್ಬೋದು ನಿಮ್ಮ ಪ್ರಕಾರ siddaramaiah?
ನೋಡ್ರಿ, ನಾವು ಒಂದು ಹೇಳ್ತೀನಿ, ಇದು ಈ ಹಿಂದಿನ ಅನುಭವದ ಮೇಲೆ ಹೇಳೋದಾದ್ರೆ ಇವತ್ತು ಆ ಮೂಡಾ ಕೇಸಿನ ಎಲ್ಲ ವಿಚಾರಗಳನ್ನ ನಾನು ಸ್ಟಡಿ ಮಾಡಿದ್ದೀನಿ. ಎಲ್ಲಿ ಅಂತಂದ್ರೆ ಅದನ್ನ ಲ್ಯಾಂಡ್ ಅಕ್ವಿಷನ್ ಮಾಡಿದಾಗ ಅದನ್ನ ಡಿನೋಟಿಫೈ ಮಾಡೋದಂಥವ್ರು ಇವರೇ ಡಿನೋಟಿಫೈ ಮಾಡಿದ್ರು. ಅಷ್ಟಾದ್ಮೇಲೆ ಆ ಲೇಔಟ್ ಡೆವಲಪ್ಮೆಂಟ್ ಆಯ್ತಲ್ಲ, ಲೇಔಟ್ ಡೆವಲಪ್ಮೆಂಟ್ ಆದಮೇಲೆ ಯಾವಾಗ ಅಗ್ರಿಕಲ್ಚರ್ ಲ್ಯಾಂಡ್ ಇದ್ದದ್ದು ನಾನ್ ಅಗ್ರಿಕಲ್ಚರ್ ಆದಾಗ ಡೆವಲಪ್ಮೆಂಟ್ ಮಾಡಕ್ ಬರ್ತದೆ. ಆದಮೇಲೆ ಇವರು ಆ ಖರೀದಿ ಕಾಗದ ಮಾಡುವಂಥದ್ದು ಮತ್ತು ದಾನಪತ್ರ ಮಾಡುವಂಥದ್ದು, ಅದರಲ್ಲೆಲ್ಲ ಏನ್ ತೋರಿಸಿದ್ದಾರೆ? ಕೃಷಿ ಭೂಮಿ ಅಂತ ತೋರಿಸಿದ್ದಾರೆ. ಕೃಷಿ ಭೂಮಿ ಹಂಗಾರೆ ಹೆಂಗ್ ತೋರಿಸಿದ್ರು ಇದನ್ನ? ಮತ್ತು ನಿಮ್ಮ ನಿಮ್ಮ ಅಫಿಡವಿಟ್ನಲ್ಲಿ ಇಲೆಕ್ಷನ್ದಲ್ಲಿ ಅದಕ್ಕೆ ಒಂದು 6 ಕೋಟಿ ಕಿಮ್ಮತ್ತು, 10 ಕೋಟಿ ಕಿಮ್ಮತ್ತು ಅಂತ ತೋರಿಸಿರಿ. ಇವತ್ತು 66 ಕೋಟಿ ಕೇಳ್ತೀರಿ, ಅದಕ್ಕೆಲ್ಲ ಲ್ಯಾಂಡಿಗೆ ಕಿಮ್ಮತ್ತು ತೋರಿಸಿದ್ರಲ್ಲ ನೀವು ವ್ಯಾಲ್ಯೂ. ಹಂಗೆ ನಿಮ್ಮ ಸ್ಟೇಟ್ಮೆಂಟ್ ಮೇಲೆ, ನಿಮ್ಮ ಕಾಗದ ಪತ್ರದ ಮೇಲೆ ಹೇಳೋದಾದ್ರೆ ಕಂಪ್ಲೀಟ್ಲಿ ರಾಂಗ್ ಡೂಯಿಂಗ್. ಇದರಲ್ಲಿ ಸಿದ್ದರಾಮಯ್ಯನವರು ತಪ್ಪು ಮಾಡಿದ್ದಾರೆ. ಇವತ್ತು ಯಾರು ಅವ್ರ ಹೆಸರಲ್ಲಿ, ಅವರ ಧರ್ಮಪತ್ನಿಯವ್ರ ಹೆಸರಲ್ಲಿ ಭೂಮಿ ಖರೀದಿ ಆಯ್ತು, ಕೃಷಿ ಭೂಮಿ ಅಂತ ಖರೀದಿ ಆಗಿದೆ. ಅವತ್ತು ಫೀಲ್ಡ್ ಅಲ್ಲಿ ಏನಾಗಿತ್ತು? ಲೇಔಟ್ ಆಗಿಬಿಟ್ಟಿತ್ತಲ್ಲಿ, ಅಲ್ಲಿ ಸೈಟ್ಗಳನ್ನು ಹಂಚಿಬಿಟ್ಟಿದ್ರು. ರೆಸಿಡೆನ್ಷಿಯಲ್ ಸೈಟ್ ಹಂಚಿದ್ದನ್ನ ನೀವು ಕೃಷಿ ಭೂಮಿ ಅಂತ ಹೆಂಗ್ ಖರೀದಿ ಮಾಡಿದ್ರಿ? ಅಲ್ಲೇ ಫಸ್ಟ್ ಬೇಸಿಕ್ ಆಯ್ತಪ್ಪ. ಇನ್ನೊಂದು ನೀವು ಇನ್ನೊಂದು ಲಾಸ್ಟ್ ಹೇಳ್ತೀನಿ ನಾನು, ಇನ್ನೊಂದು ವೈಲೇಷನ್ ಅಂತಂದ್ರೆ 50-50 ಭೂಮಿ ಕೊಡಬೇಕು ರೂಲ್ಸ್ ಇತ್ತು. 2009ರಲ್ಲಿ ಒಂದು ಅವತ್ತು ಪ್ಯಾಕೇಜು ಬಂದಿತ್ತು ಸರ್ಕಾರದಿಂದ. ಯಾರು ರೈತರು ಬಂದು ತಮ್ಮ ಜಮೀನನ್ನು ಕೊಡ್ತಾರೆ ಲೇಔಟ್ ಮಾಡ್ಲಿಕ್ಕೆ, ಅವ್ರಿಗೆ 50-50, 50% ಡೆವಲಪ್ ಆದಂಥದ್ದು ಡೆವಲಪ್ಮೆಂಟ್ ಅಥಾರಿಟಿ ಹೋಗ್ಬೇಕು, 50% ಆ ಮಾಲಕನಿಗೆ ಕೊಡ್ಬೇಕು ಅನ್ನುವಂಥದ್ದು ಇತ್ತು 2009ರಲ್ಲಿ. ಎಲ್ಲಿ? ಅದೇ ಲ್ಯಾಂಡ್ನಲ್ಲಿ. ಈಗ ಸಿದ್ದರಾಮಯ್ಯನವರು ಆ 3 ಎಕರೆ ಏನು ಕೊಟ್ಟರಲ್ಲ ಧರ್ಮಪತ್ನಿಯವ್ರ ಹೆಸರಲ್ಲಿರುವಂತದ್ದು, ಅದರಲ್ಲಿ ಒಂದು 14 ಸೈಟು ಆ 50% ಬರುವಂತದ್ದು ಇಟ್ಕೊಂಡ್ಬಿಟ್ಟಿದ್ರೆ ನಾವ್ಯಾರು ಕ್ವಶನ್ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ.
ಖಾಸಗಿ.